ನಮ್ಮ ಮಂಡ್ಯದಲ್ಲಿ ಇಬ್ರು ಡಾಕ್ಟ್ರ್ ಇದ್ರು. ಒಬ್ರು ಮೂಳೆ ಡಾಕ್ಟ್ರು ಮುರಾರಿ ಅಂತ, ನರ ಡಾಕ್ಟ್ರು ನರಾರಿ ಅಂತ. ಇಬ್ರುವೇ ಅವ್ರ ಅಪ್ತಿರು ಜ್ವರ ದುಡ್ಡು ಇಟ್ಟಿದ್ರು. ಪೇಮೆಂಟ್ ಸೀಟಲ್ಲಿ ಡಾಕ್ಟ್ರ್ ಆಗಿದ್ದವರು ಅವರು. ಈ ನಂಬರ್ ತೆಗೆದು ಸೀಟ್ ಗಿಟ್ಟಿಸ್ಕೊಳ್ಳೋದು ಬೇರೆ, ದುಡ್ಡು ಜಾಸ್ತಿ ಇದ್ರು ಡಾಕ್ಟ್ರ್ ಆಯ್ತಾರೆ ಕೆಲವರು. ಅಂದರೆ ನಂಬರ್ ಕಡಿಮೆ ಇದ್ರು ಆ ಕಾಲೇಜಲ್ಲಿ ಪೇಮೆಂಟ್ ಸೀಟ್ ಅಂತ ಇರ್ತದೆ, ಆ ಸೀಟ್ ಮೂಲಕ ಡಾಕ್ಟ್ರ್ ಆಗೋರು ಕೆಲವರು ಅವರೇ. ಹಂಗೆ ಡಾಕ್ಟ್ರ್ ಆಗಿದ್ರು ಇಬ್ಬರು. ಸ್ವಲ್ಪ ಜ್ಞಾನ ಕಮ್ಮಿ, ಒಬ್ರು ಕಂಡ್ರೆ ಒಬ್ರಿಗಾಗೋಲ್ತು. ಈ ಮೂಳೆ ಡಾಕ್ಟ್ರ್ ಕಂಡ್ರೆ ನರದವ್ರಿಗಾಗೋಲ್ತು, ನರದವ್ರು ಕಂಡ್ರೆ ಮೂಳೆರ್ಗಾಗೋಲ್ತು. ಯಾರಾದರೂ ಆಸ್ಪತ್ರೆಗೆ ಹೋಗಿ ಕಾಲು ನೋವು ಸ್ವಾಮಿ ತೋರಿಸ್ದೆ, ಮೊದಲೆಲ್ಲಿ ತೋರಿಸಿದ್ರಿ? ಅದೇ ನರ ಡಾಕ್ಟ್ರು. ಥೂ, ಅಲ್ಲಿಗೆ ಯಾಕಯ್ಯ ಹೋಗಿದೆ, ಸದ್ಯ ಕಾಲು ಕೊಳ್ತೋಗುದಲ್ಲ ನಿನ್ನ ಮನ್ಕೈನಾಗ. ಅವನಿಗೇನು ಗೊತ್ತು ಮೂರ್ಖನಿಗೆ ಅಂತ ಇವನು ಬೋಯಿದ್ದು. ಇನ್ನು ನರ ಡಾಕ್ಟ್ರ್ ತಕ್ಕ ಏನಾರ ಓದಿಯಾ, ಅಪ್ಪಿ ತಪ್ಪಿ ಹೊಂಟೋದಿಯಾ ಮೂಳೆ ಡಾಕ್ಟ್ರ್ ತಕ್ಕ ಕಾಲ್ನೇ ಕಡ್ದಾಕ್ಬಿಡ್ತಾನೆ ಹುಷಾರು ಅನ್ನೋರು. ಒಟ್ಟ ಹೊಟ್ಟೆ ಕಿಚ್ಚಿಬ್ರಿಗೂ ದ್ವೇಷ. ಒಂದ್ಸಲ ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ ಕೂತವ್ರೆ. ಆ ಗುರುಶ್ರೀ ಟಾಕೀಸ್ ಕಡೆಯಿಂದ ಒಬ್ಬ ಪಾಪ ಕುಂಟ್ಕೊಂಡು ಕುಂಟ್ಕೊಂಡು ಕಾಲು ಎಳಕಂಬ ಬತ್ತಾವನೆ. ಈ ಮೂಳೆ ಡಾಕ್ಟ್ರು ನರ ಡಾಕ್ಟ್ರು ಇಬ್ರು ಕೂತ್ಕೊಂಡ್ ಮಾತಾಡ್ತಾವ್ರೆ. ಮೂಳೆ ಡಾಕ್ಟ್ರು ಹೇಳಿದ್ರು, ರೇ ನರಾರಿ ಅವರೇ, ಆಸ್ಪತ್ರೆಗೆ ಬರ್ತಾರೆ ಪೇಷಂಟು ಅಂತ ಅವ್ರ ರಕ್ತ ಇರ್ಬಿಡೋದಲ್ಲ, ಬಂದ್ ಬಂದವ್ರಿಗೆಲ್ಲ ಸ್ಕ್ಯಾನಿಂಗ್ ಬರೆದು ಬಿಡೋದು, ಬಂದ್ ಬಂದವ್ರಿಗೆಲ್ಲ ಎಕ್ಸ್ರೇ ಬರೆದು ಬಿಡೋದು, ನಿಮ್ಮಂಥವ್ರು ದುಡ್ಡು ಮಾಡ್ಕೋಕೆ ಜನಗಳ ಸಾಯಿಸ್ತಾ ಇದ್ದೀರಿ. ನಿಜವಾಗ್ಲೂ ಡಾಕ್ಟ್ರ್ ಆದವನು ಏನು ಮಾಡ್ಬೇಕು ಗೊತ್ತಾ? ಕಣ್ಣಲ್ಲಿ ಕಣ್ ಕಣ್ಣಲ್ಲಿ ನೋಡಿ ಕಾಯಿಲೆ ಕಂಡು ಹಿಡಿಬೇಕು ಅಂದ. ಇವನಂದ, ಅಯ್ಯೋ ಕೂತ್ಕಯ್ಯೋ, ಸುಮ್ಮನೆ ಕೂತ್ಕಯ್ಯ, ಏನು ಕಣ್ಣಲ್ಲಿ ನೋಡ್ಬಿಟ್ಟು ಅದು ಹೆಂಗೆ ಕಂಡು ಹಿಡಿದ್ಬಿಟ್ಟಿ ನೀನು ಅಂದ. ನಾನು ಕಂಡು ಹಿಡಿತೀನಿ, ನಿನ್ನ ಕೈಲಾಗ್ತಾರೆ ನಾನು ಕಂಡು ಹಿಡಿತೀನಿ, ಹೆಂಗೆ ಕಂಡು ಹಿಡಿತೀಯ ಅಂದ. ನೋಡಪ್ಪ ಈಗ ಉದಾಹರಣೆ, ಅಲ್ಲಿ ಬತ್ತಾವ ನೋಡಿ ಕುಂಟ್ಕೊಂಡು ಒಬ್ಬ ಕಾಲು ಎಳ್ಕೊಂಡು, ಅವ್ನಿಗೇನಾಗದೆ ಅಂತ ಇಲ್ಲೇ ಕೂತ್ಕೊಂಡು ಹೇಳ್ಬಿಡ್ತೀನಿ ಅಂದ. ಹೇಳು ನೋಡುವ ಅಂದ. ಏನೂ ಇಲ್ಲ, ಬಲಪಾದದಲ್ಲಿ ಕಿರುಬೆರಳು ಮೂಳೆ ಕಟ್ಟಾಗದೆ ಅದಕ್ಕೆ ಕುಂಟ್ಕೊಂಡು ಬತ್ತಾವನೆ ಅಂದ. ಈ ನರ ಡಾಕ್ಟ್ರ್ ಅಂದ್ರೆ ಬಾಯ ಮುಚ್ಕ ಕೂತ್ಕಯ್ಯ, ಯಾವ ಕಾಲೇಜಲ್ಲಿ ಓದ್ದೆ ನೀನು? ಕಾಲಲ್ಲಿ ಮೂಳೆ ಕಟ್ಟಾಗೋದ್ರೆ ಕಾಲ ಮ್ಯಾಕೆ ತುಕ್ಕಾದ್ದು ತಿರ್ಗಾಡೋಕ್ಕಾದದು, ನರ ಒಳ್ಳದೆ ಕಣೆಯೋ, ಬಲಗಾಲಲ್ಲಿ ನರ ಒಳ್ಳದೆ ಅದಕ್ಕೆ ಕುಂಟ್ಕೊ ಬತ್ತಾವನೆ ಅಂತ. ಓ ಸುಮ್ಮನೆ ಕೂತ್ಕೊಂಡು ಹೆಂಗೀಗ ಮೂಳೆನೇ ಮುರಿದಿರುದು ಅಂತ. ಇಲ್ಲ ನರ ಒಳ್ಳಿರುದು, ಕಟ್ಟು ಹತ್ತು ಸಾವಿರವಾ, ಹತ್ತು ಸಾವಿರ ಯಾಕೋ ಇಪ್ಪತ್ತೈದು ಸಾವಿರ ಕಟ್ತೀನಿ ಅಂತಾನೆ ಈ ಡಾಕ್ಟ್ರ್. ಇಬ್ರಿಗೂ ಜಗಳ, ಏ ನೀನೇನು ಸರಿಯಾ ನೀನೇನು ಸರಿಯಾ, ಇಬ್ರು ಕುತ್ಕಪಟ್ಟಿ ಹಿಡ್ಕೊಬಿಟ್ರು ರೌಡಿಗಳು ಹಿಡ್ಕೊಂಡಂಗೆ. ಬಸ್ಸಲ್ಲಿ ಜನವೆಲ್ಲ ಓಡ್ ಬಂದ್ರು, ಬುಡಿ ಡಾಕ್ಟ್ರೆ ಯಾಕೆ ಹಿಂಗೆ ಆಡಿರ್ ನೀವು ಗುರುವೆ ಅಂತ. ಏ ಒಡಿಕೆ ಹೋಯ್ತವ್ರೆ. ಅವನು ಪಾಪ ಕುಂತ್ಕ ಕುಂತ್ಕೊಂಡು ಏನೋ ಜಗಳ ನಡೀತದೆ ಅಂತ ಇವ್ರ ಮಧ್ಯಕ್ಕೆ ಬಂದು ನಿಂತ್ಬಿಟ್ಟ. ಒಳ್ಳೆ ಡಾಕ್ಟ್ರ್ ಹೇಳಿದ್ರು, ಯೋ ಬಾಯಲ್ಲಿ ನಿನ್ನಿಂದ ಜಗಳ ಆಯ್ತದೀಗ, ಈಗ ಇಲ್ಲಿ ಸಮಸ್ಯೆ ಪರಿಹಾರ ಬೇಕಾದ್ರೆ ನೀನು ಹೇಳ್ಬೇಕು, ನಿನಗೆ ಮೂಳೆ ಕಟ್ಟಾಗದೆ ಅಂತ ನಾನು, ಈ ಮೂರ್ಖ ಹೇಳ್ತಾನೆ ನರ ಒಳ್ಳದೆ ಅಂತ, ಸತ್ಯ ಆಗ್ಬಿಟ್ಟು ನೀನೀಗ ನಿಂಗೆ ಮೂಳೆ ತಾನೇ ಮುರಿದೋಗಿರೋದು ಅಂದ. ಅದಕ್ಕೆ ಅವನಂದ, ಅಯ್ಯೋ ಕಿತ್ತೋದ್ ನನ್ನ ಮಕ್ಕಳ ಚಪ್ಪಲಿ ಕಿತ್ತೋಗಿತ್ತು ಕಣಪ್ಪ, ಅದಕ್ಕೆ ನಾ ಕಾಲೆಳ್ಕ ಬಂದೆ ಅಲ್ಲಿಂದ, ನಿಮ್ಗೆ ನಾವು ಬಂದಿರೋದು ಮಲಾಗ್ರು ಇಬ್ರಿಗೂ ಅಂದ ಅವನು.
ಇವನ್ ಸಮಸ್ಯೆ ಇದು, ಅವರಿಬ್ರು ಲೆಕ್ಕ ಹಾಕ್ತಾ ಇರೋದು ಅದು. ನಮ್ಮ ಜೀವನ ಹಂಗೆ ಆಗಿರೋದು. ಇಲ್ಲೇ ಕೂತ್ಕೊಂಡು ಅರ್ಧ ಟೀ ಕುಡ್ಕೊಂಡು ಬೀಡಿ ಸೇದ್ ಕೆಳಕ್ ಮಡಗೋತ್ತಿಗೆ ಹದಿನೈದು ಮನೆ ಸುದ್ದಿ ಮಾತಾಡಿ ಮೂರು ಮನೆ ಮುರಿದ್ಬಿಟ್ಟು ಮ್ಯಾಕೆದ್ಬಿಟ್ರೆ ಏನು ಮಾಡೋದು? ಒಳ್ಳೆ ವಿಚಾರ ಮಾತಾಡುವ, ದೇವಸ್ಥಾನದ ವಿಚಾರ ಮಾತಾಡುವ, ದೇವ್ರ ವಿಚಾರ ಮಾತಾಡುವ, ಮಳೆ ಅಲ್ಲಿಲ್ವಲ್ಲಪ್ಪ ಬೆಳೆ ಅಲ್ಲಿಲ್ವಲ್ಲಪ್ಪ ಅಂತ ಮಾತಾಡ್ಬೇಕು. ಅದು ಬಿಟ್ಬಿಟ್ಟು ಎಂಬತ್ತು ವರ್ಷದ ಮುದುಕುನ್ ತಕಪ್ಪ ಬರೀ ರಾಜಕೀಯನೇ ಮಾತಾಡೋದು. ಅವನ್ಯಾರು ಅಂತಾನೆ ಘನವಾಗಿ ಹಂಚಿದ್ರು ದುಡ್ಡ, ಘನವಾಗಿ ಹಂಚಿದ್ರು. ಹೋದ್ ಸತ ಅಂತಾನೆ, ಈ ಸತಿ ಏನು ದುಡ್ಡ ನೆಕ್ಸ್ಟ್ ಸತಿಗೆ ಗ್ರಾಮ ಪಂಚಾಯತ್ಗೆ ದುಡ್ಡು ಹಂಚಿದ್ರೆ ಆಗುದಿಲ್ಲ ಕಲಲ್ಲೋ ಮರಿಗೋಡ, ದುಡ್ಡ ಎರ್ಚಬೇಕು ಅಂತಾನೆ. ನಾನಂದೆ ಗ್ಯಾರಂಟಿ ಎರ್ತಾರೆ ನಿನಗೆ ಮಾತ್ರ, ಇನ್ನು ಆರು ತಿಂಗಳಿಗೆ ಎಲೆಕ್ಷನ್ ಬರೋಕ್ ಮುಂಚೆ ಎರ್ಚುವಂಗ ಅವ್ರ ಕಲ್ ಸುಮ್ಮಿರು ಅಂದೆ. ಭವ ಭವ ತೆಗ್ಬಿಡ್ಬೇಕು. ಕೆಲವು ವಿಷಯಗಳನ್ನ ಯಾವಾಗ ಮಾತಾಡ್ಬೇಕು ನಾವು? ಅನವಶ್ಯಕ ಚರ್ಚೆ, ಆ ಚರ್ಚೆ ಮಾಡೇ ಹಿಂಗಾಗಿದ್ದು ನಾವು ಜೀವನದಲ್ಲಿ.